ಇದು ಅಮ್ಮ ಎಷ್ಟೋ ಮದುವೆ ಆಗಿಲ್ಲ, ನನಗೆ ಸೆಟ್ ಆಗಿಲ್ಲ ಅನ್ನೋ ಕಡೆ ಇಂಥ ಕಡೆ ಸೆಟ್ ಆಗಿದೆ, ಇಂಥ ಕಡೆ ಹೋಗಿ ಅಂತ ಬಂದಿದ ತಕ್ಷಣ ತಿರ್ಗಾ ಅವರೇ ಡೇಟು ಡೇಟನ್ನು ಸಹ ಇಂಥ ಡೇಟಲ್ಲೇ ಮಾಡಿದ್ರೆ ನಾನು ಕೊಡ್ತೀನಿ, ದುಡ್ಡು ಕಾಸನ್ನು ವ್ಯವಹಾರದಲ್ಲೆಲ್ಲ ಒದಗಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಬರೆದು ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದಾರೆ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ನಿಮ್ಮ ಮನೆಯಲ್ಲಿ ವಸ್ತು ಕಳುವಾಗಿದೆಯೇ? ಇಲ್ಲಿ ಬಸಪ್ಪನಿಂದ ನಿಮ್ಮ ವಸ್ತು ಸಿಗುವುದು.
ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು.
ಬರವಣಿಗೆ ಮೂಲಕ ಭಕ್ತರ ಕಷ್ಟ ಹೊಡೆದು ಬರುತ್ತಿರುವ ಕಾಳಿಕಾಂಬ.
ಉಗ್ರದಿ ವೈಯಾರದಿ ನಡೆದು ಬಾರೇ.
ಅಮ್ಮನವರೇ ನಿಂತು ಮದುವೆ ಮಾಡಿಸಿದ್ದು. ಈಗ ಖುಷಿಯಿಂದ ಇದ್ದೀವಿ, ಚೆನ್ನಾಗಿದ್ದೀವಿ.
ದೇವತೆ ಈ ದೇವತೆ.
ಕ್ಷಣದಲ್ಲೇ ಕಾಯಿಲೆ ನೀಗಿಸುತ್ತಿರುವ ಸಿದ್ದಪ್ಪಾಜಿ ಬಸಪ್ಪ.
ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ.
ಸಿದ್ದಪ್ಪಾಜಿ ಪವಾಡ ಒಮ್ಮೆ ನೋಡಿದರೆ ನಿಮಗೂ ಮೈ ಜುಮ್ಮೆನಿಸುತ್ತದೆ.
ಬಾರದ ಪಾವಾಡಕ್ಕೆಲ್ಲ ಒಂದೊದಗೋ ಘನ ನೀಲಿ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅದೆಷ್ಟೋ ಭಕ್ತರು ಸಿದ್ದಪ್ಪಾಜಿ ಎಂದರೆ ಭಯ ಬೀಳ್ತಾರೆ. ಹಾಗೆ ಸಿದ್ದಪ್ಪಾಜಿ ಹತ್ತಿರ ನೀವೇನೇ ಬೇಡಿಕೆ ಇಟ್ಟರೂ ಅವರು ಈಡೇರಿಸುತ್ತಾರೆ ಅನ್ನೋದು ಭಕ್ತರ ನಂಬಿಕೆ ಕೂಡ. ಸಿದ್ದಪ್ಪಾಜಿ ಪವಾಡದ ಬಗ್ಗೆ ನೀವು ತಿಳಿಬೇಕೆಂದರೆ ಪೂರ್ತಿ ವಿಡಿಯೋವನ್ನ ನೋಡಲೇಬೇಕು. ಮೊದಲನೆಯದಾಗಿ ಈ ಕ್ಷೇತ್ರದಲ್ಲಿ ಸಿದ್ದಪ್ಪಾಜಿ ಹಾಗೂ ಕಾಳಿಕಾಂಬ ಅಮ್ಮನವರು ಹಾಗೂ ಸಿದ್ದಪ್ಪಾಜಿ ಬಸಪ್ಪನವರು ಕ್ಷೇತ್ರದಲ್ಲಿ ನೆಲೆಯಾಗಿದ್ದಾರೆ. ಸಿದ್ದಪ್ಪಾಜಿ ಹತ್ರ ನೀವೇನೇ ಬೇಡಿಕೆ ಇಟ್ಟರೂ ಸಿದ್ದಪ್ಪಾಜಿ ಈಡೇರಿಸುತ್ತಾರೆ. ಹಾಗೆ ಇಲ್ಲಿ ಬರುತ್ತಿರುವ ಭಕ್ತರ ನಂಬಿಕೆ ಕೂಡ ಆಗಿದೆ. ಬಸಪ್ಪನ ಹತ್ತಿರ ನೀವು ಏನು ಕೇಳುತ್ತೀರೋ ಆಗುವುದಾದರೆ ಬಲಗಡೆ, ಇಲ್ಲ ಎಂದರೆ ಎಡಗಡೆ ಭಕ್ತರಿಗೆ ಉತ್ತರವನ್ನು ಕೊಡುತ್ತಿದ್ದಾರೆ. ಹಾಗೆ ಮುಖ್ಯವಾಗಿ ಇಲ್ಲಿ ನಿಮ್ಮ ವಸ್ತು ಏನಾದರೂ ಕಳುವಾಗಿದ್ದರೆ ಕ್ಷಣದಲ್ಲೇ ಬಸಪ್ಪನವರು ಹುಡುಕಿಕೊಡುವುದೇ ಇಲ್ಲಿನ ಬಸಪ್ಪನವರ ಪವಾಡ ಕೂಡ. ಅವತ್ತಿನಿಂದ ಇವತ್ತಿನವರೆಗೂ ಭಕ್ತರ ಗೊಂದಲಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಬಸಪ್ಪನವರು. ಹಾಗೆ ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಂದು ಈ ಕ್ಷೇತ್ರದಲ್ಲಿ ಅಮ್ಮನವರ ಬರವಣಿಗೆ ಆಗುತ್ತದೆ. ಕಾಳಿಕಾಂಬ ಅಮ್ಮನವರು ಏನು ಮಾತು ಕೊಡುತ್ತಾರೋ ಆ ಮಾತು ಇವತ್ತಿನವರೆಗೂ ಸುಳ್ಳಾಗಿಲ್ಲ.
ನಿಮ್ಮ ಬೇಡಿಕೆ ತಾಯಿಯ ತರ ಅಷ್ಟೇ ಈಡೇರಿಸುವವಳು ಅವಳು. ಭಕ್ತರ ಕಷ್ಟ ಹೊಡೆದು ನಿಂತಿದ್ದಾಳೆ ಕಾಳಿಕಾಂಬ ಅಮ್ಮ. ನೀವು ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ತಾಯಿ ನಿಮಗೆ ಉತ್ತರ ನೀಡುತ್ತಾಳೆ. ಬರವಣಿಗೆ ಮೂಲಕವಾಗಿ ಹಾಗೆ ನಿಮ್ಮ ಕೆಲಸ ಕೂಡ ಆಗುತ್ತದೆ. ಎಂತಹದೇ ಸಮಸ್ಯೆ ಇದ್ದರೂ ಕೂಡ ಇಲ್ಲಿನ ಸಿದ್ದಪ್ಪಾಜಿ ಹಾಗೂ ಸಿದ್ದಪ್ಪಾಜಿ ಬಸಪ್ಪನವರು ಹಾಗೂ ಕಾಳಿಕಾಂಬ ಅಮ್ಮನವರು ನಿಮ್ಮ ಕೆಲಸಗಳನ್ನೆಲ್ಲ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಿ. ಇಲ್ಲಿನ ಧರ್ಮದರ್ಶಿಗಳಾದ ಸಿದ್ದಪ್ಪಾಜಿ ಅವರು ನಿಮ್ಮ ಪ್ರಶ್ನೆಗೆ ಉತ್ತರ.
ಈ ಸ್ವಾಮಿ ಬಂದು ನಾನು ಕನಸಲ್ಲಿ ಬಂದು ನಾನು ಮಾಡಬೇಕು, ನಾನು ಇಂಥ ಜಾಗದಲ್ಲಿ ನಾನು ಇದ್ದೀನಿ, ನಾನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕನಸಲ್ಲಿ ಬಂದು ಹೇಳಿದ್ರು. ಆ ತಕ್ಷಣ ಪ್ರತಿಷ್ಠಾಪನೆ ಆದ ತಕ್ಷಣ ಅವಾಗಿಂದ ಇಲ್ಲಿ ಪವಾಡಗಳು ನಡೀತಾ ಇದೆ. ಇಲ್ಲಿ ಎಂಥೇ ಕೆಲಸ ಇರಲಿ, ಎಂಥೇ ಶ್ಲೋಕ ಇರಲಿ, ಯಾವುದೇ ಇದಿರಲಿ, ಎಲ್ಲ ಕೆಲಸನೂ ಅಲ್ಲ ಅಲ್ಲೇ ಪರಿಹಾರ ಮಾಡಿಕೊಡ್ತಾನೆ. ಬಸಪ್ಪ ಇದ್ದಾರೆ. ಬಸಪ್ಪ ಯಾವುದೇ ಕಾಯಿಲೆ ಇರಲಿ, ಏನೇ ಇರಲಿ, ಆ ತಕ್ಷಣ ಇವತ್ತು ಶ್ಲೋಕ ಆಗಿರೋ ಸಹ ಶ್ಲೋಕನ ಎಬ್ಬಿಸಿದ್ದಾರೆ ಏಳು ಜನನನ್ನ. ಅಂಥ ಪವಾಡ ನಡೆದಿದೆ ಇಲ್ಲಿ ದೇವಸ್ಥಾನಗಳಲ್ಲಿ. ಮತ್ತು ಮಾತು ಬರ್ದದ್ರೆಲ್ಲ ಮಾತು ಬಂದಿದೆ. ಕಣ್ಣು ಕಣ್ಣು ಕಾಣ್ದೋಗಿರೋವೆಲ್ಲ ಕಣ್ಣು ಕಣ್ಣುಗಳು ಕೊಟ್ಟಿದ್ದಾನೆ ಭಗವಂತ. ಎಲ್ಲ ಪವಾಡಗಳು ನಡೀತಾ ಇದೆ ಇಲ್ಲಿ.
ಯಾವ ಥರ ಶಕ್ತಿ ಇದೆ ಅಂತಂದ್ರೆ ಪವರ್ಫುಲ್ಲು ಅಮ್ಮನವರು, ಹೇಳಕ್ಕೆ ಆಗಲ್ಲ ಅವ್ರ ಮಾತಲ್ಲಿ.
ಪವರ್ಫುಲ್ ಆಗಿ
ಚೆನ್ನಾಗಿ ಮಾಡ್ತಾರೆ ಎಲ್ಲಾನು. ನಮ್ಮ ಮದ್ವೆನೂ ಇಲ್ಲೇ ಸೆ ಮದ್ವೆ ಆಗಿದ್ದು, ಅಮ್ಮನವರೇ ನಿಂತು ಮದ್ವೆ ಮಾಡಿಸಿದ್ದು. ಈಗ ಖುಷಿಯಿಂದ ಇದೀವಿ, ಚೆನ್ನಾಗಿದ್ದೀವಿ. ಹಾ, ಡೇಟು ಸಹ ಅಮ್ಮನವರೇ ಫಿಕ್ಸ್ ಮಾಡಿದ್ದು. ಯಾವತ್ ಬರ್ಬೇಕು ಅಂತಾನು ಅವರೇ ಬರ್ದಿದ್ದು. ಯಾವತ್ ಮದ್ವೆ ಆಗ್ಬೇಕು, ಯಾವ ಮುಹೂರ್ತದಲ್ಲಿ ಮದ್ವೆ ಆಗ್ಬೇಕು ಎಲ್ಲಾನು ಅವರೇ ತಾಳಿ ಎಲ್ಲ ಎತ್ಕೊಟ್ಟಿ ಅವರೇ ಮದ್ವೆ ಮಾಡ್ಸಿದ್ದು.
ಆಯಸ್ಸು ಆರೋಗ್ಯ ಕೊಟ್ಟು ಸಂತೋಷದಿಂದ ಮಾಡಿ.
ಎಲ್ಲಾರ್ನು ಚೆನ್ನಾಗಿಟ್ಟಿರ್ಲಿ ಅಂತ.
ಮದುವೆ ಆಗಿಲ್ಲ, ನನಗೆ ಸೆಟ್ ಆಗಿಲ್ಲ ಅನ್ನೋ ಕಡೆ ಇಂಥ ಕಡೆ ಸೆಟ್ ಆಗಿದೆ, ಇಂಥ ಕಡೆ ಹೋಗಿ ಅಂತ ಬಂದಿದ ತಕ್ಷಣ ತಿರ್ಗಾ ಅವರೇ ಡೇಟು ಡೇಟುನು ಸಹ ಇಂಥೇ ಡೇಟಲ್ಲೇ ಮಾಡಿದ್ರೆ ನಾನು ಚೆನ್ನಾಗಿ ಇದು ಮಾಡ್ಕೊಡ್ತೀನಿ, ದುಡ್ಡು ಕಾಸನ್ನು ವ್ಯವಹಾರದಲ್ಲೆಲ್ಲ ಒದಗಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಬರೆದು ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದಾರೆ. ಮದುವೆನೂ ಆಗಿದೆ ಈ ಕ್ಷೇತ್ರದಲ್ಲಿ. ಮತ್ತೆ ಮಕ್ಕಳಿಲ್ಲ ಅನ್ನೋ ಜಾಗದಲ್ಲಿ ನಂಗೆ ಮಗು ಗಂಡು ಹೆಣ್ಣು ಮಗು ಆಗಿದೆ, ನಂಗೆ ಬೇಗ ಬೇಡ ಅಂತ ನನಗೆ ಇದಾಗಿದೆ ಅಂತ ಅಂತ ಬಂದ ಜಾಗದಲ್ಲಿ ಗಂಡು ಮಗು ಎಲ್ಲ ಕೊಟ್ಟಿದ್ದಾರೆ ಭಗವಂತ. ಎಲ್ಲ ಇದು ರೆಡಿ ಇದು ಮಾಡಿಕೊಟ್ಟಿದ್ದಾರೆ. ಇವಾಗ ಬಸಪ್ಪ ಮನೇಲಿ ಗುರುಪ್ರವೇಶದೇ ಆಗಿರಲಿ, ಏನೇ ಮನೇಲಿ ಏನೇ ತೊಂದರೆ ಆಗಿರಲಿ, ಅಕಸ್ಮಾತ್ ಯಾರೇ ಮಾಟ ಮಂತ್ರ ವಿಚಾರದಲ್ಲಿ ಏನೇ ತೊಂದರೆ ಆಗಿದ್ರು ಅಲ್ಲೇ ರೆಡಿ ಮಾಡಿಕೊಟ್ಬಿಟ್ಟು ಬಸಪ್ಪ ಎಲ್ಲ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಎಲ್ಲ ಕೆಲಸನೂ ಇದು ಮಾಡಿಕೊಟ್ಬಿಟ್ಟು ಬರುತ್ತಾರೆ.
ಒಂದು ಆರೇಳು ವರ್ಷದಿಂದ ಇಲ್ಲಿ ಬರ್ತಾ ಇದೀವಿ. ಏನು ನೆನ್ಕೊಂಡಿದ್ದೋ ಅವೆಲ್ಲ ಸಕ್ಸಸ್ ಆಗಿದಾವೆ. ಮಗಳು ಮದುವೆನೂ ಇಲ್ಲೇ ಮಾಡಬೇಕು ಅಂತ ಮಾಡಿದ್ದು, ಅದು ಸಕ್ಸಸ್ ಆಗೈತೆ.
ಸರ್ ಮ-
ಅವರು ಸಿದ್ದಪ್ಪಾಜಿಯವ್ರನ್ನೂ ಅಮ್ಮವ್ರನ್ನೂ ಕೇಳ್ಕೊಂಡು ಹೋಗಿದ್ದು, ಅಮ್ಮವ್ರು ಹೇಳ್ದಂಗೆ ಮಾಡಿದ್ದೀವಿ.
ಏನಂತ ಹೇಳಿದ್ರು ಸರ್ ಅಮ್ಮನವರು?
ಇಲ್ಲೇ ಸ ಇದೇ ಸನ್ನಿಧಾನದಲ್ಲಿ ಮದುವೆ ಮಾಡ್ತೀವಿ ಅಂತ ಒಪ್ಕೋಗಿದ್ದು, ಅವರೂ ಭರವಸೆ ಕೊಟ್ಟಿದ್ದಾರೆ.
ಡೇಟ್ ಎಲ್ಲ ಅವರೇ ಕೊಟ್ಟಿದ್ರು.
ಡೇಟ್ ಬರ್ಕೊಟ್ಟಿದ್ರು.
ಅದೇ ಡೇಟಿಗೆ ನಾವು ಇಲ್ಲೇ ಕರ್ಕೊಂಬಂದು ಮದುವೆ ಮಾಡಿದ್ದು.
ಅಂದ್ರೆ ಅಮ್ಮ ಬರವಣಿಗೆ
ಬರವಣಿಗೆ
ಹಾಂ, ಬರವಣಿಗೆ
ಮುಖಾಂತರ ಇದು ಮಾಡಿದ ನಿಮ್ದು?
ಬರವಣಿಗೆ ಹಾಂ.
ಮುಖಾಂತರ ಡೇಟ್ ಕೊಟ್ಟಿದ್ರು. ಅದೇ ಡೇಟಿಗೆ ನಾವು ಇಲ್ಲೇ ಮದುವೆ ಮಾಡಬೇಕು ಅಂದ್ಕೊಂಡಿದ್ದು. ಇಲ್ಲೇ ಮದುವೆ ಮಾಡಿದ್ವಿ. ಅಳಿಯನ ಮಗಳು ಚೆನ್ನಾಗವ್ರೆ.
ಸಿದ್ದಪ್ಪಾಜಿ ಅಂದರೆ ಪವರ ಪುರುಷ. ಎಲ್ಲೇ ಕಡೆ ಎಲ್ಲೇ ಇದು ಮಾಟ ಮಂತ್ರಗಳಾಗಿರಲಿ, ಪೀಡೆ ಪಿಶಾಚಿಗಳು ಏನೇ ಇರಲಿ, ಕ್ಲಿಯರ್ ಆಗದೆ ಹತ್ತು ವರ್ಷ ಹದಿನೈದು ವರ್ಷ ಆಗದೆ ಇರೋದು ಇಲ್ಲಿ ಬಂದು ಕ್ಷೇತ್ರದಲ್ಲಿ ಬಂದು ಇದು ಮಾಡಿದ್ರೆ ಸಾಕು, ಎಲ್ಲ ಕ್ಲಿಯರ್ ಆಗಿರುತ್ತೆ.
ನಾವು ಆ ಬಸರೋಳ ಹತ್ರ ಅನಂಗನಹಳ್ಳಿಯವರು.
ಹಾಂ, ಮಂಡ್ಯ ಬಸ್ರಲ್ಲಿ ಅನ್ನಕ್ಕೆ.
ಹಾಂ, ನಾವು ಅಮ್ಮನವ್ರು ಕೇಳ್ಕೊಂಡು ಬಸವನ್ ಕರ್ಕೊಂಡು ಮನೆ ಗುರುಪ್ರವೇಶಕ್ಕೆಲ್ಲ ಕರ್ಕೊಂಡು ಹೋಗಿದ್ದು.
ಹ್ಞೂ, ಓಕೆ. ಹ್ಞೂ
ದೇ ತಾಯಿಯ ಅನುಗ್ರಹ ಮತ್ತು ಅಪ್ಪನ ಅನುಗ್ರಹದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ತಿರ್ಗಾ ಯಾಕೋ ನಮ್ಮಪ್ಪ ನಮ್ಮ ಮೇಲೆ ಮುನ್ಸ್ಕೊಂಡವನೇ ಬಸಪ್ಪ, ಏನಕ್ಕೆ ಅಂತ ಗೊತ್ತಿಲ್ಲ. ಆದರೂ ನಾನು ತಪ್ಪು ಅಂತ ಒಪ್ಕೊಂಡು ಆ ನಮ್ಮಪ್ಪನ ಪಾದಕ್ಕೆ ಶರಣಾಗಿದ್ದೀನಿ. ಆದರೂ ಈ ನಮ್ಮಪ್ಪನ ನೆಮ್ಮದವರು, ಆ ನನ್ನ ತಾಯಿ ನೆಮ್ಮದವ್ರು ಯಾರಿಗೂ ಹಾಳಾಗಿಲ್ಲ ಇವತ್ತವರೆಗೂ. ಹೆಚ್ಚು ಕಮ್ಮಿ ಏಳು ವರ್ಷ ಆಯ್ತೇನೋ, ಏಳು ವರ್ಷ ತುಂಬ್ತೇನೋ ಸ್ಥಾನ ಓಪನ್ ಆಗಿ ಚೆನ್ನಾಗಿ ನಡೀತಾ ಇದೆ.
ಸರ್, ಈ ಶ ಈ ಕ್ಷೇತ್ರದಲ್ಲಿ ಶಕ್ತಿ ಯಾವ ಮಟ್ಟಿಗಿದೆ ಅಂತ ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ?
ನನ್ನ ಅನುಭವದಲ್ಲಿ ಹೇಳಬೇಕು ಅಂದರೆ ಅಮ್ಮಂದು ಪವಾಡ ಚೆನ್ನಾಗಿದೆ, ತಿರ್ಗಾ ಅಪ್ಪಂದು ಸಿದ್ದಪ್ಪಾಜಿ ನಮ್ಮ ಬಸಪ್ಪಂದು ಪವಾಡ ಚೆನ್ನಾಗಿದೆ.
ಇವೆಲ್ಲ ಕೂಡಾಕಿದ್ದಾನೆ ಇಲ್ಲಿ. ಇಲ್ಲ ಅಂದ್ರೆ ಒಂದು ತಿಂಗಳಿಗೆ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತು ಮೇಲೆ ಬರುತ್ತಾ ಇದ್ದಾರೆ. ಆಗ ಕಡೆ ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಭಾನುವಾರ ಗುರುವಾರ ಅಮಾವಾಸ್ಯೆ ಹುಣ್ಣಿಮೆ ಇರುತ್ತೆ. ಎಂಥ ಎಂಥೇ ಇದು ಇದರಲ್ಲಿ ಪರಿಹಾರ ಮಾಡ್ಕೊಡಲ್ಲ. ಆಂಧ್ರದಲ್ಲಿ ಆಂಧ್ರದಿಂದ ಬರ್ತಾ ಇದ್ದಾರೆ ಈ ಕ್ಷೇತ್ರಕ್ಕೆ. ಆಂಧ್ರದಲ್ಲಿ ಸ್ಲೋಕವಾಗಿ ಎಲ್ಲ ಕಡೆನೂ ಔಷಧಿ ಹಾಕ್ಸಿ ಕ್ಲಿಯರ್ ಆಗದೆ ಇಲ್ಲಿ ಬಂದು ಕ್ಲಿಯರ್ ಆಗಿದೆ. ಒಳ್ಳೇದಾಯ್ತದೆ ಅಂದರೆ ಬಲಗಡೆ ಪಾದ ಕೊಡ್ತಾನೆ, ಇಲ್ಲ ಎಡಗಡೆ ಕೊಡ್ತಾನೆ. ಇದು ಎಂಥದೇ ಕಾಯಿಲೆ ಇರಲಿ, ಇವತ್ತು ಏನಾಗದೆ ಅಂದ್ಬಿಟ್ಟು ಅಲ್ಲೇ ನೋಡ್ಬಿಟ್ಟು ಅಲ್ಲೇ ಪರಿಹಾರ. ಇವತ್ತು ನೋವು ಇದ್ರೆ ನೋವು ಮುಖಾಂತರ ಮೂಸಿ ಸ್ವಲ್ಪ ಉಜ್ಜಿ ಅಲ್ಲೇ ನೋವು ಕಮ್ಮಿ ಮಾಡ್ಬಿಡ್ತಾನೆ. ಅವ್ರ ಮನೆ ಕ ಯಾರ ಕರ್ಕೊಂಡು ಹೋದ್ರು ಅಷ್ಟೇ, ಏನೇ ಮಾಟ ಮಂತ್ರ ಏನೇ ಮಾಡಿದ್ರು ಅಷ್ಟೇ, ಇದೇ ಜಾಗದಲ್ಲಿ ಅಂತ ಹುಡುಕ್ಬಿಡ್ತಾನೆ.
ಇಷ್ಟು ದಿನ ಅಂತ ಟೈಮ್ ಇರುತ್ತಾ, ಇಲ್ಲ ಅಂದರೆ ತಕ್ಷಣ ಪರಿಹಾರ ಮಾಡ್ತಾರಾ ಅಲ್ಲಿ?
ಹಣ ಪರಿ ಪರ್ತಿ ತಕ್ಷಣನೇ ಪರಿಹಾರ ಮಾಡ್ಕೊಡ್ತಾನೆ. ಬಸಪ್ಪನ ಹತ್ರ ಲೇಟ್ ಗೀಟು ಅನ್ನೋ ವ್ಯವಸ್ಥೆನೇ ಇಲ್ಲ. ಮತ್ತೆ ಕಳ್ತನದು ಅಷ್ಟೇ, ಇವತ್ತು ಯಾವುದೇ ಕಳ್ತನ ಯಾರೇ ಕಳ್ತನ ಆಗಿ ಇಂಥವ್ರು ಎತ್ಕೊಂಡಿದ್ದಾರೆ ಅಂದರೆ ಇಂಥವ್ರೇ ಅಂತಲೇ ಹೋಗಿ ಅಲ್ಲಿ ಹುಡುಕ ಬರ್ತಾರೆ.
ಅವರು ಯಾವುದೇ ಹರಕೆ ದುಡ್ಡಾಗಿರಲಿ ಇನ್ನೊಂದಾಗಿರಲಿ ಅಮ್ಮನವರು ಕೊಡೋದು ಮರ್ತೋಯ್ತು ಅಂದರೆ ಅಮ್ಮನೇ ಅವ್ರನ್ನ ಹುಡಿಕೊಂಡೋಗಿ ತಗ್ಸಿ ಇದು ಮಾಡ್ತಿದ್ದಾರೆ.
ಅದು
ಅದ್ರ ಬಗ್ಗೆ ಹೇಳಕ್ಕೆ ಏನು ಬಯಸ್ತೀರಿ?
ತೆಗಿಸಿ ಇದು ಮಾಡ್ಬೋದು. ಇದು ಅಮ್ಮನವರು ಇವಾಗ ಕ್ಷೇತ್ರದಲ್ಲಿ ಬರ್ತಾರೆ, ಮರ್ತು ಬಿಟ್ಟಿರ್ತಾರೆ, ಅಕ್ಕೆ ತಂದು ಕೊಟ್ಟಿರಲ್ಲ, ಅದೆಲ್ಲ ಕ್ಷೇತ್ರದಲ್ಲಿ ಬ್ಯಾಗಲ್ಲಿ ಮಡಿಕೊಂಡು ಹೋಗಿ ಇಂಥ ಕಡೆ ಇದ್ದೇನೆ ಇಂತೆ ಬಿಟ್ಟಿದ್ದಾರೆ ಅಂತ ಹೋಗಿ ಹುಡುಕೊ ಬಂದು ಅದನ್ನ ತಗೊಂಡು ಹರಕೆ ತಗೊ ತಗೊಳ್ತಾರೆ.
ಓ
ಅವಾಗ ಕಟ್ಟು ಅಲ್ಲೇ ತಗೋಬಾ ಅಂತ ಹೇಳ್ದೆ ನಾನು, ಅಲ್ಲೇ ತನ್ನಿ ಅಂತ ಹೇಳ್ದೆ, ತಗೋಬಾ ಅಂತ ಅದಕ್ಕೆ ತರಲಿ ಅಂತ ಅವಾಗ ಹೇಳ್ದೆ ನಾನು.
ಹ್ಞೂ ಹೋಗು ಅಲ್ಲಿ ಮಡಗ್ಬಿಡು ಹೋಗು.
ಎಲ್ಲಿ ದೇವಸ್ಥಾನದೊಳಗೆ ಮಡಗ್ಲಾ?
ಹ್ಞೂ ಇಲ್ಲಿ ಕಟ್ಬಿಡು, ಇಲ್ಲ ಅಲ್ಲೇ ಕಟ್ಟು, ಅಲ್ಲೇ ಅಲ್ಲಿಗೆ ಕಟ್ಬಿಡು.
ಕಟ್ಬೇಕಂತ ಕಟ್ಟು, ಕಟ್ಬೇಕಂತ ಕಟ್ಟು, ಕಟ್ಟು ಅಂತ ಕಟ್ಟು ಕಟ್ಟು.
ನೀರಮ್ಮ.
ತತ್ತಾಗ ಮಾಡ್ಲ, ಇದು ಎತ್ತಾಗ ಮಾಡ್ಲಾ?
ಯಾವ ಅಂತ ಗೊತ್ತಿಲ್ಲ ಅಮ್ಮ. ನಾನು ಮೂರು ಕಟ್ಟಿದೆ ಇಲ್ಲಿಗೆ ಅಂತಾನೆ. ನಿಮ್ಮ ಅಣ್ಣಂದೇ ಆಗಲಿ ನಿಂದೇ ಆಗಲಿ ಒಂದ್ಕೆ ಕಟ್ತೀನಿ.
ವಿಶೇಷ ದಿನಗಳು ಅಂದರೆ ಭಾನು ಭಾನುವಾರ, ಮಂಗಳವಾರ, ಶುಕ್ರವಾರ ಅಮ್ಮನವರ ಬರವಣಿಗೆ ಇರುತ್ತೆ. ಮತ್ತು ಶುಕ್ರವಾರ, ಸೋಮವಾರ ಬಸಪ್ಪನ ಪೂಜೆ ಮತ್ತು ಸಿದ್ದಯ್ಯನ ಪೂಜೆ ಇರುತ್ತೆ. ಮತ್ತು ವಿಶೇಷವಾಗಿ ಅಂದರೆ ಇಲ್ಲಿ ಕಲ್ಲಿನ ಬಸಪ್ಪ, ನಿನ್ನ ಕೆಲಸ ಆಗಬೇಕು ಅಂತ ಅನ್ನೋದಾದರೆ ಕೈಯ ಕೈಯ ಇಟ್ಕೊಂಡು ಇದು ಮಾಡಿದ್ರೆ ಬಲಗೈ ಕಿತ್ತ ಅವನೇ ನನ್ನ ಆಯ್ತದೇನೆ ಅಂತಿದ್ರೆ ಅವನೇ ಕಿತ್ತು ಬಿಸಾಕುತ್ತಾನೆ. ಅದಾಯಿತು ಅಂದರೆ ಕೆಲಸ ಹಾಗೇ ಆಗುತ್ತೆ ಅಂತ ಒಂದು ನಂಬಿಕೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.